ನಮಸ್ಕಾರ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇಂದು ನಾವು ಕೆಲವೊಂದು ಬಹಳ ಮುಖ್ಯವಾದ ವಿಷಯಗಳ ಬಗ್ಗೆ ಮಾತಾಡಲಿದ್ದೇವೆ. ಭಾರತ ಅಮೆರಿಕದ ನಡುವಿನ ಒಂದು ಮಹತ್ವದ ವ್ಯಾಪಾರ ಒಪ್ಪಂದ, ವಾಟ್ಸ್ಆ್ಯಪ್ ಖಾಸಗಿತನಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಎಚ್ಚರಿಕೆ, ಹಾಗೆ ನಮ್ಮ ರಾಜ್ಯದ ಕೆಲವು ನಿರ್ಣಾಯಕ ಬೆಳವಣಿಗೆಗಳ ಬಗ್ಗೆ ಆಳವಾಗಿ ನೋಡೋಣ.
ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ಕವರ್ ಮಾಡ್ತೀವಿ ಅಂತ ನೋಡೋಣ. ಮೊದಲು ರಾಷ್ಟ್ರೀಯ ಸುದ್ದಿಗಳು, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಿದೆ ಅಂತ ನೋಡಿ, ಕೊನೆಗೆ ನಮ್ಮ ರಾಜ್ಯದ ಕಡೆ ಗಮನ ಹರಿಸೋಣ.
ಬನ್ನಿ, ಹಾಗಾದ್ರೆ ರಾಷ್ಟ್ರಮಟ್ಟದಲ್ಲಿ ನಡೆದ ಕೆಲವು ಪ್ರಮುಖ ಬೆಳವಣಿಗೆಗಳಿಂದ ಶುರು ಮಾಡೋಣ.
ಮೊದಲನೇ ಸುದ್ದಿ ಭಾರತ ಮತ್ತು ಅಮೆರಿಕದ ನಡುವಿನ ವ್ಯಾಪಾರ ಸಂಬಂಧಕ್ಕೆ ಸಂಬಂಧಿಸಿದ್ದು. ಒಂದು ದೊಡ್ಡ ದ್ವಿಪಕ್ಷೀಯ ಒಪ್ಪಂದ ಫೈನಲ್ ಆಗ್ತಿದೆ. ಇದರಲ್ಲಿ ಅತಿ ಮುಖ್ಯವಾದ ಅಂಶ ಅಂದ್ರೆ ನಮ್ಮ ದೇಶದ ಕೃಷಿ ಮತ್ತು ಹೈನುಗಾರಿಕೆ ಕ್ಷೇತ್ರಗಳನ್ನ ರಕ್ಷಿಸೋದಕ್ಕೆ ಹೆಚ್ಚಿನ ಒತ್ತು ಕೊಡಲಾಗಿದೆ.
ಹಾಗಿದ್ರೆ ಈ ಒಪ್ಪಂದದಲ್ಲಿ ಏನಿದೆ ಅಂತ ನೋಡೋಣ. ಇದರ ವಿಶೇಷತೆ ಏನ್ ಗೊತ್ತಾ? ಇದು ಎರಡೂ ದೇಶಗಳಿಗೂ ಅನುಕೂಲ ಆಗೋ ಹಾಗೆ ಒಂದು ಬ್ಯಾಲೆನ್ಸ್ ಮೇಂಟೈನ್ ಮಾಡಿದೆ. ಅಂದ್ರೆ ಅಮೆರಿಕದಿಂದ ಬರೋ ವಸ್ತುಗಳ ಮೇಲೆ ಸುಂಕವನ್ನ 50%ಯಿಂದ 18%ಗೆ ಇಳಿಸ್ತಿದ್ದಾರೆ. ಆದ್ರೆ ಅದೇ ಸಮಯದಲ್ಲಿ ನಮ್ಮ ರೈತರಿಗೆ ತೊಂದರೆ ಆಗ್ಬಾರ್ದು ಅಂತ ಹೈನುಗಾರಿಕೆ, ಅಕ್ಕಿ, ಗೋಧಿ ಈ ತರದ ಸೂಕ್ಷ್ಮ ವಲಯಗಳನ್ನ ಇದರಿಂದ ಹೊರಗಿಟ್ಟಿದ್ದಾರೆ.
ಈಗ ನೀವು ನೋಡ್ತಾ ಇರೋ ಈ ಗ್ರಾಫ್ ಎರಡೂ ದೇಶಗಳ ನಡುವಿನ ವ್ಯಾಪಾರ ಹೇಗೆ ಬೆಳೆದಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. 2025ರ ವೇಳೆಗೆ ಏನಾಗುತ್ತೆ ಅಂದ್ರೆ ನಮ್ಮ ರಫ್ತು ಮತ್ತೆ ಆಮದು ಎರಡೂ ಕೂಡ ದೊಡ್ಡ ಮಟ್ಟದಲ್ಲಿ ಜಾಸ್ತಿಯಾಗೋ ನಿರೀಕ್ಷೆ ಇದೆ. ಇದು ನಮ್ಮ ಆರ್ಥಿಕ ಸಂಬಂಧ ಇನ್ನಷ್ಟು ಗಟ್ಟಿಯಾಗ್ತಿದೆ ಅನ್ನೋದಕ್ಕೆ ಒಂದು ಒಳ್ಳೆ ಸೂಚನೆ.
ಸರಿ, ವ್ಯಾಪಾರದ ವಿಷಯವನ್ನ ಬಿಟ್ಟು ಈಗ ತಂತ್ರಜ್ಞಾನದ ಕಡೆ ಬರೋಣ. ಇಲ್ಲೂ ಒಂದು ದೊಡ್ಡ ಚರ್ಚೆ ನಡೀತಿದೆ. ಅದು ವಾಟ್ಸ್ಆ್ಯಪ್ ಮತ್ತು ಬಳಕೆದಾರರ ಖಾಸಗಿತನದ ಬಗ್ಗೆ. ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಮೆಟಾ ಮತ್ತು ವಾಟ್ಸ್ಆ್ಯಪ್ಗೆ ಬಹಳ ಕಠಿಣವಾದ ಎಚ್ಚರಿಕೆಯನ್ನ ಕೊಟ್ಟಿದೆ.
ಕೋರ್ಟ್ ಎಷ್ಟು ಗಂಭೀರವಾಗಿದೆ ಅಂದ್ರೆ, ನಮ್ಮ ಆದೇಶವನ್ನ ಸ್ವಲ್ಪನಾದ್ರೂ ಉಲ್ಲಂಘಿಸಿದ್ರೆ ಒಂದೇ ಒಂದು ಸೆಕೆಂಡ್ನಲ್ಲಿ ನಿಮ್ಮನ್ನ ದೇಶದಿಂದ ಆಚೆ ಹಾಕ್ತೀವಿ ಅಂತ ನೇರವಾಗಿಯೇ ಹೇಳಿದೆ.
ಹಾಗಿದ್ರೆ ಕೋರ್ಟ್ ಯಾಕೆ ಇಷ್ಟು ಕಠಿಣವಾಗಿದೆ? ಅವರ ಮುಖ್ಯವಾದ ವಾದ ಏನು ಅಂದ್ರೆ, ವಾಟ್ಸಾಪ್ ಮಾರುಕಟ್ಟೆಯಲ್ಲಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಜನರಿಗೆ ಬೇರೆ ಆಯ್ಕೆಯೇ ಇಲ್ಲ. ತಮ್ಮ ಪರ್ಸನಲ್ ಡೇಟಾವನ್ನ ಫೇಸ್ಬುಕ್ ಜೊತೆ ಶೇರ್ ಮಾಡಲ್ಲ ಅಂತ ಹೇಳಕ್ಕೆ ಅವರಿಗೆ ಅವಕಾಶವೇ ಇಲ್ಲದಂತಾಗಿದೆ. ಇದು ಅವರ ಖಾಸಗಿತನದ ಹಕ್ಕಿಗೆ ಧಕ್ಕೆ ತರುತ್ತೆ ಅನ್ನೋದು ಕೋರ್ಟಿನ ಅಭಿಪ್ರಾಯ.
ಈಗ ತಂತ್ರಜ್ಞಾನದ ಮತ್ತೊಂದು ಅದ್ಭುತದ ಬಗ್ಗೆ ನೋಡೋಣ. ನಮ್ಮ ಇಸ್ರೋ ಮತ್ತು ಬೇರೆ ಸಂಸ್ಥೆಗಳ ಸಂಶೋಧಕರು ಸೇರಿ MODGAN ಅಂತ ಒಂದು ಹೊಸ ಕೃತಕ ಬುದ್ಧಿಮತ್ತೆ ಅಂದ್ರೆ AI model ಅನ್ನ ಕಂಡುಹಿಡಿದಿದ್ದಾರೆ.
ಈ ಟೆಕ್ನಾಲಜಿ ಕೆಲಸ ಮಾಡೋ ರೀತಿ ಇದೆಯಲ್ಲ, ಅದು ತುಂಬಾನೇ ಇಂಟ್ರೆಸ್ಟಿಂಗ್. ಇದರಲ್ಲಿ ಎರಡು ಎಐ ಸಿಸ್ಟಮ್ಗಳಿರುತ್ತೆ, ಜನರೇಟರ್ ಮತ್ತೆ ಡಿಸ್ಕ್ರಿಮಿನೇಟರ್. ಇದನ್ನ ಹೀಗಂದ್ಕೊಳ್ಳಿ, ಒಬ್ಬ ಕಲಾವಿದ ಮತ್ತೊಬ್ಬ ವಿಮರ್ಶಕ ಇದ್ದಾಗೆ. ಜನರೇಟರ್ ಅನ್ನೋ ಎಐ ಅಸಲಿ ಸ್ಯಾಟಲೈಟ್ ಫೋಟೋಗಳ ತರಹಾನೇ ನಕಲಿ ಫೋಟೋಗಳನ್ನ ಸೃಷ್ಟಿ ಮಾಡುತ್ತೆ. ಆಗ ಡಿಸ್ಕ್ರಿಮಿನೇಟರ್ ಅನ್ನೋ ಇನ್ನೊಂದು ಎಐ ಇದು ಅಸಲಿನಾ ಅಥವಾ ನಕಲಿನಾ ಅಂತ ಪತ್ತೆ ಹಚ್ಚುತ್ತೆ. ಇವೆರಡರ ನಡುವಿನ ಸ್ಪರ್ಧೆಯಿಂದಾಗಿ ಕೊನೆಗೆ ಸೃಷ್ಟಿಯಾಗೋ ಚಿತ್ರಗಳು ಅಸಲಿಗಿಂತಲೂ ಅಸಲಿಯಾಗಿ ಕಾಣುತ್ತೆ. ಸರಿ, ಈ ತಂತ್ರಜ್ಞಾನದಿಂದ ಉಪಯೋಗವಾದ್ರೂ ಏನು? ಇದರ ಉಪಯೋಗಗಳು ಅಷ್ಟಿಷ್ಟಲ್ಲ. ಬೆಂಗಳೂರಿನಂತಹ ನಗರಗಳ ಅಭಿವೃದ್ಧಿಗೆ ಬೇಕಾದ ನಿಖರವಾದ ನಕ್ಷೆ ತಯಾರಿಸೋದ್ರಿಂದ ಹಿಡಿದು ಪ್ರವಾಹ ಬಂದಾಗ ನೀರು ಎಲ್ಲೆಲ್ಲಿ ಹರಡಿದೆ ಅಂತ ಪತ್ತೆ ಹಚ್ಚೋವರೆಗೂ, ಅಂದ್ರೆ ವಿಪತ್ತು ನಿರ್ವಹಣೆಯಲ್ಲೂ ಇದು ಬಹಳಾನೇ ಸಹಾಯ ಮಾಡುತ್ತೆ. ಇಲ್ಲಿಯವರೆಗೆ ರಾಷ್ಟ್ರೀಯ ಸುದ್ದಿಗಳನ್ನ ನೋಡಿದ್ವಿ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದ್ರ ಕಡೆಗೆ ಗಮನ ಹರಿಸೋಣ. ಈಗ ನೋಡಿ ಈ ಚಾರ್ಟನ್ನ. ಇದು 2024 ಮತ್ತು 2025ರ ನಡುವಿನ ವ್ಯಾಪಾರದ ಒಂದು ತಿಂಗಳಿನಿಂದ ತಿಂಗಳಿನ ಹೋಲಿಕೆಯನ್ನ ಕೊಡುತ್ತೆ. ಉದಾಹರಣೆಗೆ 2024ರ ಏಪ್ರಿಲ್ ತಿಂಗಳ ರಫ್ತಿಗೆ ಹೋಲಿಸಿದ್ರೆ 2025ರ ಏಪ್ರಿಲ್ನಲ್ಲಿ ರಫ್ತು ಎಷ್ಟು ಹೆಚ್ಚಾಗಬಹುದು ಅನ್ನೋ ಅಂದಾಜನ್ನ ಇಲ್ಲಿ ನೋಡಬಹುದು. ಇದು ಆ ವ್ಯಾಪಾರ ಒಪ್ಪಂದದ ಒಂದು ಪಾಸಿಟಿವ್ ಪರಿಣಾಮವನ್ನು ಸೂಚಿಸುತ್ತೆ. ನೋಡಿ, ಈ ದೊಡ್ಡ ಒಪ್ಪಂದ ಇದೆಯಲ್ಲ, ಇದು ಒಂದೇ ದಿನದಲ್ಲೇ ಆಗಿದ್ದಲ್ಲ. ಇದರ ಹಿಂದೆ ದೊಡ್ಡ ಕಥೆಯೇ ಇದೆ. ಈ ಟೈಮ್ಲೈನ್ ನೋಡಿದ್ರೆ ಗೊತ್ತಾಗತ್ತೆ. ಭಾರತವನ್ನ ಕರೆನ್ಸಿ ಮ್ಯಾನಿಪುಲೇಟರ್ ಅನ್ನೋ ಪಟ್ಟಿಯಿಂದ ಅಮೆರಿಕ ಕೈಬಿಟ್ಟದ್ದು, ಆಮೇಲೆ ಸುಂಕ ವಿಧಿಸೋ ಎಚ್ಚರಿಕೆ ಕೊಟ್ಟಿದ್ದು, ಹೀಗೆ ಹಲವಾರು ಹಂತಗಳ ನಂತರ ಉನ್ನತ ಮಟ್ಟದ ಮಾತುಕತೆಗಳ ಮೂಲಕ ಈ ಒಪ್ಪಂದಕ್ಕೆ ಬರಲಾಗಿದೆ. ಹಾಗಿದ್ರೆ ಈ ಒಪ್ಪಂದದ ತಕ್ಷಣದ ಪರಿಣಾಮ ಏನು? ಪ್ರಮುಖವಾಗಿ ಅಮೆರಿಕದಿಂದ ಭಾರತಕ್ಕೆ ಬರುವ ಕೃಷಿ ಉತ್ಪನ್ನಗಳ ರಫ್ತು ಹೆಚ್ಚಾಗುವ ನಿರೀಕ್ಷೆ ಇದೆ. ಈ ಒಪ್ಪಂದದ ಪರಿಣಾಮಗಳು ಹಲವು. ಮೊದಲನೆಯದಾಗಿ, ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ಭಾರತದ ದೊಡ್ಡ ಮಾರುಕಟ್ಟೆ ತೆರೆದುಕೊಳ್ಳುತ್ತೆ. ಇದರಿಂದ ಅಮೆರಿಕದ ಗ್ರಾಮೀಣ ಭಾಗದ ಆರ್ಥಿಕತೆಗೆ ಸಹಾಯ ಆಗುತ್ತೆ. ಇದನ್ನ ಒಂದು ದೊಡ್ಡ ದ್ವಿಪಕ್ಷೀಯ ಒಪ್ಪಂದದ ಮೊದಲ ಹೆಜ್ಜೆ ಅಂತಾನೂ ಪರಿಗಣಿಸಲಾಗ್ತಿದೆ. ಇದು ಖಾಸಗಿ ವಲಯದ ಸಹಭಾಗಿತ್ವಕ್ಕೂ ಉತ್ತೇಜನ ಕೊಡುತ್ತೆ. ಸರಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ನೋಡಿದಾಯ್ತು. ಈಗ ನಮ್ಮ ರಾಜ್ಯ ಕರ್ನಾಟಕದ ಕೆಲವು ಪ್ರಮುಖ ಸುದ್ದಿಗಳ ಕಡೆ ನೋಡೋಣ. ರಾಜ್ಯದ ಸುದ್ದಿಯಲ್ಲಿ ಮೊದಲನೆಯದು ಸ್ವಲ್ಪ ಗಂಭೀರವಾದ ವಿಷಯ. ಬೆಂಗಳೂರಿನಲ್ಲಿ ಅಕ್ರಮವಾಗಿ ನೆಲೆಸಿರುವ ವಿದೇಶಿ ಪ್ರಜೆಗಳ ಬಗ್ಗೆ ಕರ್ನಾಟಕ ಹೈಕೋರ್ಟ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಈ ವಿಷಯದಲ್ಲಿ ಸರ್ಕಾರ ಯಾಕೆ ಸರಿಯಾದ ಕ್ರಮ ತಗೊಳ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದೆ. ಕೋರ್ಟ್ನ ಕಳವಳಕ್ಕೆ ಕಾರಣ ಏನು ಗೊತ್ತಾ? ವೀಸಾ, ಪಾಸ್ಪೋರ್ಟ್ ಇಲ್ಲದೆ ಹಲವಾರು ವಿದೇಶಿಗರು ಇಲ್ಲಿ ನೆಲೆಸಿದ್ದಾರೆ. ನಿಯಮದ ಪ್ರಕಾರ ಅವರು FRRO ಅಂದ್ರೆ ಪ್ರಾದೇಶಿಕ ನೋಂದಣಿ ಕಚೇರಿಯಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಆದ್ರೆ ಅದನ್ನ ಮಾಡ್ತಾ ಇಲ್ಲ. ಇದು ಕೇವಲ ನಿಯಮ ಉಲ್ಲಂಘನೆ ಅಷ್ಟೇ ಅಲ್ಲ, ನಮ್ಮ ದೇಶದ ಭದ್ರತೆಗೂ ಅಪಾಯ ತರಬಹುದು ಅನ್ನೋದು ನ್ಯಾಯಾಲಯದ ಆತಂಕ.
ಮುಂದಿನ ಸುದ್ದಿ ಮೀಸಲಾತಿಗೆ ಸಂಬಂಧಿಸಿದ್ದು. ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮಸೂದೆಯನ್ನ ಮತ್ತೆ ರಾಜ್ಯಪಾಲರ ಅಂಕಿತಕ್ಕೆ ಕಳುಹಿಸಿದೆ. ಇದರ ಮುಖ್ಯ ಉದ್ದೇಶ ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿರುವ 101 ಉಪಜಾತಿಗಳನ್ನ ಮರುವರ್ಗೀಕರಣ ಮಾಡೋದು.
ಹಾಗಿದ್ರೆ ಈ ವರ್ಗೀಕರಣ ಹೇಗೆ ಮಾಡಲಾಗತ್ತೆ? ನ್ಯಾಯಮೂರ್ತಿ ನಾಗಮೋಹನ ದಾಸ್ ಆಯೋಗದ ಶಿಫಾರಸ್ಸಿನಂತೆ ಈ ಉಪಜಾತಿಗಳನ್ನ ಎ, ಬಿ ಮತ್ತು ಸಿ ಅಂತ ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಮೀಸಲಾತಿಯ ಲಾಭ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗಬೇಕು ಅನ್ನೋದು ಇದರ ಹಿಂದಿನ ಉದ್ದೇಶ.
ಈಗ ನಮ್ಮ ರಾಜ್ಯದ ಒಂದು ಹೆಮ್ಮೆಯ ಸಾಧನೆ ಬಗ್ಗೆ ಕೇಳಿ. ಸಣ್ಣ ಆಹಾರ ಸಂಸ್ಕರಣಾ ಉದ್ಯಮಿಗಳಿಗೆ ಉತ್ತೇಜನ ನೀಡೋ ಪ್ರಧಾನಮಂತ್ರಿಗಳ PMFME ಯೋಜನೆಯನ್ನ ಜಾರಿಗೆ ತರೋದ್ರಲ್ಲಿ ಕರ್ನಾಟಕ ಇಡೀ ದೇಶಕ್ಕೆ ಮೊದಲ ಸ್ಥಾನ ಪಡೆದಿದೆ.
ಕೊನೆಯದಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಗಡಿನಾಡು ಚೇತನ ಪ್ರಶಸ್ತಿಗಳನ್ನ ಘೋಷಣೆ ಮಾಡಿದೆ. ಗಡಿಭಾಗದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಸಮಾಜ ಸೇವೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 5 ಜನ ಗಣ್ಯರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಸರಿ, ಇವತ್ನಾವು ನೋಡಿದ ಎಲ್ಲ ಸುದ್ದಿಗಳು, ತಂತ್ರಜ್ಞಾನ, ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ನಮ್ಮ ರಾಜ್ಯದ ನೀತಿಗಳು ಎಲ್ಲವೂ ಒಂದಕ್ಕೊಂದು ಸಂಬಂಧ ಹೊಂದಿವೆ. ಮುಂದುವರಿದ AI, ಬದಲಾಗುತ್ತಿರುವ ಅಂತಾರಾಷ್ಟ್ರೀಯ ಕಾನೂನುಗಳು ಮತ್ತು ರಾಜ್ಯ ಮಟ್ಟದ ನೀತಿಗಳು ಇವೆಲ್ಲವೂ ಸೇರಿ ನಮ್ಮ ಭವಿಷ್ಯದ ಅಭಿವೃದ್ಧಿ ಮತ್ತು ಆಡಳಿತವನ್ನು ಹೇಗೆ ರೂಪಿಸ್ತವೆ ಅನ್ನೋದೇ ನಮ್ಮ ಮುಂದಿರುವ ದೊಡ್ಡ ಪ್ರಶ್ನೆ.